Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಅಂಗನವಾಡಿಯಲ್ಲಿ ಕೊಡುವಂತಹ millet laddu ಮಿಶ್ರಣದಿಂದ ಯಾವ ರೀತಿ ದೋಸೆ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು 3ರಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಕೊಡ್ತಾರೆ ಲಡ್ಡು ಮಾಡೋಕ್ಕೆ ಅಂತ. ತುಂಬಾ ಹೆಲ್ದಿಯಾದಂಥ ಫುಡ್ ಅನ್ಬೋದು, ಅನೇಕ ಪೌಷ್ಟಿಕಾಂಶ ಇದರಲ್ಲಿದೆ. ಬನ್ನಿ ಯಾವ ರೀತಿ ಹೆಲ್ದಿ ಆದಂಥ ದೋಸೆನ ಮಾಡೋದು ಅನ್ನೋದನ್ನು ನೋಡೋಣ. ಫಸ್ಟು ನಾನಿಲ್ಲಿ ಮೆಜರ್ಮೆಂಟ್ಗೆ ಅಂತ ಒಂದು ಈ ರೀತಿ ಕಪ್ಪು ಅಥವಾ ಈ ಚಹಾ ಕುಡಿಯೋ ಲೋಟನ ತೊಗೊಂಡಿದ್ದೀನಿ. ನೀವು ಯಾವ ಲೋಟನಾದರೂ ಯೂಸ್ ಮಾಡ್ಬೋದು, ಆದರೆ ಅಳತೆ ಅದರಿಂದನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಳತೆನ. ಹಾಗಂತ ನಾನು ಈ ಚಹಾ ಕುಡಿಯೋ ಲೋಟದಿಂದ 1 ಕಪ್ ಆಗುವಷ್ಟು ನಾನಿಲ್ಲಿ ಉದ್ದಿನಬೇಳೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ಒಂದೆರಡು ಮೂರು ತಾಸು ಇದನ್ನು ನೆನೆಸೋಕೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿದ್ದು ಉದ್ದಿನಬೇಳೆ ನೆನಿಬೇಕು. ಒಂದು 4ರಿಂದ 5 ತಾಸು ಕೂಡ ನೀವು ಇಡ್ಬೋದು. ಬನ್ನಿ ಇವಾಗ ಯಾವ ರೀತಿ ನೋಡಿ ಪರ್ಫೆಕ್ಟಾಗಿ ಈ ರೀತಿ ಬಂದಿದೆ. ಇಷ್ಟು ಬಂದರೆ ಸಾಕು. ನೀವು ಬೇಕಾದರೆ ಮಧ್ಯಾಹ್ನ ಆದರೂ ಕೂಡ ನೀವು ಈ ರೀತಿ ರೆಡಿ ಮಾಡ್ಕೋಬೋದು. ನಾನು ಈ ದೋಸೆನ ಬೆಳಗ್ಗೆ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸಂಜೆ ಹೊತ್ತು ಮಕ್ಕಳು ಬಂದರೆ ಇದನ್ನು ಮಾಡಿಕೊಟ್ರಾಯಿತು ಅಂತ. ಇದಕ್ಕೆ ನಾವು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಕ್ರೀಮ್ ಥರ ಬರಬೇಕು. ನೋಡಿ ಉದ್ದಿನಬೇಳೆ ಯಾವ ರೀತಿ ಕ್ರೀಮ್ ಥರ ಬಂದಿದೆ ಅಂತ ಈ ರೀತಿ ಬರಬೇಕು. ಚೆನ್ನಾಗಿ ಮಿಕ್ಸಿಯಲ್ಲಿ ಒಂದು 5ರಿಂದ 10 ನಿಮಿಷ ಈ ರೀತಿ ರುಬ್ಕೊಂಡ್ರೆ ಕ್ರೀಮ್ ಥರ ಬರುತ್ತೆ. ಹಾಗೆ ನಾನಿಲ್ಲಿ ಈ ಅಂಗನವಾಡಿಯಲ್ಲಿ ಕೊಡುವಂತಹ millet laddu ಮಿಶ್ರಣನ ಇವಾಗ ನಾವು ಉದ್ದಿನಬೇಳೆ ತೊಗೊಂಡಿದ್ವಲ್ವ, ಅಲ್ಲಿ ಅದೇ ಕಪ್ಪಿಂದ ನಾನು 4 ಕಪ್ ಆಗುವಷ್ಟು ನಾನಿಲ್ಲಿ millet laddu ಮಿಶ್ರಣನ ತಗೊತಾ ಇದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ಮೊದಲು ನೋಡ್ಬೋದು. ನಾನು ಅದೇ ಕಪ್ಪಿಂದ 4 ಕಪ್ ಆಗುವಷ್ಟು ಈ millet laddu ಮಿಶ್ರಣನ ತಗೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಏನೇ ಡೌಟ್ಸ್ ಕೂಡ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆದಷ್ಟು ನಿಮಗೆ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ನೀವು ಬೇಕಾದರೆ ಜರಡಿ ಕೂಡ ಹಿಡ್ಕೋಬೋದು. ಇದು ತುಂಬಾ ಕ್ಲೀನಾಗಿದೆ ಅಂತ ನಾನು ಜರಡಿ ಹಿಡಿತಾ ಇಲ್ಲ. ಹಾಗೆ ಈ ಉದ್ದಿನಬೇಳೆ ಏನು ಪೇಸ್ಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ವಲ್ಲ, ಇದಕ್ಕೆ ನಾವು ಇವಾಗ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲವನ್ನು ನಾವು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಹಾಗೆ ಈ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಕೂಡ ಸ್ವಲ್ಪ ವಾಶ್ ಮಾಡಿ ಈ ಮಿಕ್ಸಿ ಜಾರಲ್ಲಿರುವ ನೀರು ಕೂಡ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ನಾವು ಆದಷ್ಟು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಕೂಡ ಗಂಟುಗಳು ಇಲ್ಲದೆ ಥರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಗೆ ಈ millet laddu ಮಿಶ್ರಣ ಸಿಹಿಯಾಗಿರುತ್ತೆ. ದೋಸೆಗೆ ದೋಸೆ ಒಂದು ಸ್ವಲ್ಪ ಸಿಹಿಯಾಗಿರುತ್ತಲ್ವ, ಹಾಗಾಗಿ ನಾನು ಈ ದೋಸೆಗೆ ಪರ್ಫೆಕ್ಟ್ ಆದಂತಹ ಒಂದು ರೆಸಿಪಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಈ ರೀತಿ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಗಂಟುಗಳು ಇಲ್ಲದೆ ಥರ ಒಂದು ದೋಸೆ ಹದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಕೂಡ ಆಗಬಾರ್ದು ಜಾಸ್ತಿ. ನೋಡಿ ಈ ರೀತಿ ಕರೆಕ್ಟಾಗಿದೆ. ಈ ರೀತಿ ನಾನು ಮಾಡ್ಕೊಂಡ್ಬಿಟ್ಟು ನಾನು ಒಂದು 8ರಿಂದ 9 ತಾಸು ಇದನ್ನು ಮುಚ್ಚಿ ಇಡ್ತಾಯಿದ್ದೀನಿ. ಬನ್ನಿ, ಇವಾಗ 8ರಿಂದ 9 ತಾಸಾಗಿದೆ. ಹೀಗಾಗಿದೆ ಈ ದೋಸೆ ಹಿಟ್ಟು. ನಾನು ಇದಕ್ಕೆ ಯಾವುದೇ ಕೂಡ ಉಪ್ಪು ಹಾಗೆ ಸೋಡಾನ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಈ ಪುಷ್ಟಿ ದೋಸೆ ಸಿಹಿಯಾಗಿರುತ್ತಲ್ವ, ಹಾಗಾಗಿ ನಾನು ಇದಕ್ಕೆ ಪರ್ಫೆಕ್ಟಾಗಿ ಈ ಬೇಳೆ ತೊಗೆನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟ್ ಮ್ಯಾಚ್ ಅನ್ಬೋದು. ನಾವೇನು ಈ ಟೀ ಕುಡಿಯೋ ಲೋಟ ತಗೊಂಡಿದ್ವಲ್ಲ, ಅದರಲ್ಲಿ ನಾನು ಒಂದು 5 ಕಪ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಈ ನೀರು ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ನಾನು 1 ಕಪ್ ಆಗುವಷ್ಟು ಇಲ್ಲಿ ತೊಗರಿಬೇಳೆನ ಹಾಕ್ಕೊತಾ ಇದ್ದೀನಿ. ದೋಸೆ ಸ್ವಲ್ಪ ಸಿಹಿಯಾಗಿರೋದ್ರಿಂದ ಒಂದು ಸ್ವಲ್ಪ ಚಟ್ನಿ ಅಥವಾ ನೀವು ಆಲೂಗಡ್ಡೆ ಪಲ್ಯ ಕೂಡ ಇದರಲ್ಲಿ ತಿನ್ಬೋದು. ಆದರೆ ನಾನು ಇದಕ್ಕೆ ಈ ಸ್ವೀಟ್ ಆದಂಥ ಬೇಳೆ ತೊಗಿನ ಮಾಡ್ತಾಯಿದ್ದೀನಿ. ತಿನ್ನೋಕೆ ತುಂಬಾ ಟೇಸ್ಟಿ ಕೂಡ ಅನಿಸುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. 1 ಕಪ್ಪು ತೊಗರಿಬೇಳೆ ಹಾಕಿದ ಮೇಲೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ತೊಗರಿಬೇಳೆ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಾಗಿದ್ಮೇಲೆ ನಾನು 1 ಕಪ್ ಆಗುವಷ್ಟು ಒಂದು ಸ್ವಲ್ಪ ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ, ಒಣ ಕೊಬ್ಬರಿ ಕಾಯಿ ತುರಿ. ನೀವು ಬೇಕಾದರೆ ಹಸಿ ಕೊಬ್ಬರಿ ಕೂಡ ಹಾಕ್ಕೋಬೋದು. ಈ ಒಣ ಕೊಬ್ಬರಿ ಕಾಯಿ ತುರಿ ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿ, ಹಾಗೆ ನಾನು ಸಿಹಿಗೆ ತಕ್ಕಷ್ಟು ನಾನಿಲ್ಲಿ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಯಾವ ರೀತಿ ಆಗಿದೆ ಅಂತ. ಚೆನ್ನಾಗಿ ಬೆಲ್ಲ ಚೆನ್ನಾಗಿ ಕರಗಿದೆ. ಇಷ್ಟು ಹದವಾಗಿ ಬಂದರೆ ಸಾಕು. ಇದಕ್ಕೆ ನಾವು ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ನೀವು ಬೇಕಾದರೆ ಅಡುಗೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ನಾನು ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಗೆ ಒಂದು ಸ್ವಲ್ಪ ಗೋಡಂಬಿನ ಹಾಕಿದ್ದೀನಿ. ಬೇಕಾದರೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಕೂಡ ಹಾಕಿ ಇದನ್ನು ಒಗ್ಗರಣೆ ಕೊಟ್ಟರೆ ಆಯಿತು. ತುಂಬಾ ಸಿಂಪಲ್ಲಾಗಿ ಹಾಗೆ ತುಂಬಾ ಸ್ವೀಟ್ ಆದಂತಹ ಈ ಬೇಳೆ ತೊಗಿ ರೆಡಿಯಾಗುತ್ತೆ. ದೋಸೆಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದರೆ ದೋಸೆ ಸ್ವಲ್ಪ ಸ್ವೀಟ್ ಆಗಿರುತ್ತೆ ಅಲ್ವ, ಅದಕ್ಕೆ ಪರ್ಫೆಕ್ಟ್ ಅನ್ಬೋದು. ಬನ್ನಿ ಇವಾಗ ದೋಸೆನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ನೀವು ದೋಸೆನ ಹಾಕುವಾಗ ಅದಕ್ಕೆ ಫಸ್ಟ್ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ಚೆನ್ನಾಗಿ ರೀತಿ ಸವರ್ಕೊಳ್ಳಿ. ಹಾಗೆ ಸ್ವಲ್ಪ ತವೆ ಜಾಸ್ತಿ ಬಿಸಿ ಇರಬಾರ್ದು, ಜಾಸ್ತಿ ಬಿಸಿ ಇದ್ದರೆ ಕೂಡ ಚೆನ್ನಾಗಿ ದೋಸೆ ಬರೋಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಚಿಮುಕಿಸಿ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ ಈ ರೀತಿ ಒರೆಸ್ಕೊಳ್ಳಿ. ಹಾಗೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ದೋಸೆನ ಹಾಕ್ಕೋಬೋದು. ನಿಮಗೆ ಗರಿ ಗರಿಯಾಗಿ ಬೇಕಪ್ಪ ಅಂದರೆ ಗರಿ ಗರಿ ಕೂಡ ಹಾಕ್ಕೋಬೋದು. ನಾನು ಮೀಡಿಯಮ್ ಆಗಿ ದೋಸೆನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ದೋಸೆ ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿ ಬರುತ್ತೆ. ಒಂಥರ ರಾಗಿ ದೋಸೆ ಅನ್ನಬೇಕು, ಆ ರೀತಿ ಬರುತ್ತೆ.
ನೋಡಿ, ಈ ರೀತಿ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಮೇಲೆ ಅಡುಗೆ ಎಣ್ಣೆಯಿಂದ ಈ ರೀತಿ ನಿಮಗೆ ಸ್ವಲ್ಪ ಚೆನ್ನಾಗಿ ದೋಸೆನ ಎರಡೂ ಕಡೆ ಬೇಯಿಸ್ಕೊಂಡ್ರೆ ತುಂಬಾ ಸಖತ್ತಾದಂತಹ ಹೆಲ್ದಿಯಾಗಿ ದೋಸೆ ರೆಡಿಯಾಗುತ್ತೆ. ತಿನ್ನೋಕೆ ಕೂಡ ಅಷ್ಟೇ ತುಂಬಾ ರುಚಿಯಾಗಿ ಬರುತ್ತೆ ಈ ಬೇಳೆ ತೊಗಿ ಜೊತೆಗಿರೋದ್ರಿಂದ. ಬೇಕಾದರೆ ನೀವು ಆಲೂ ಪಲ್ಯ ಚಟ್ನಿಯೊಂದಿಗೆ ಕೂಡ ನೀವು ಟ್ರೈ ಮಾಡ್ಬೋದು. ಹಾಗೆ ಈ ವಿಡಿಯೋನ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಲಡ್ಡು ಮಿಶ್ರಣದಿಂದ ಯಾವ ರೀತಿ ಆರೋಗ್ಯವಾದಂತಹ ದೋಸೆನ ಮಾಡ್ಬೋದು ಅನ್ನೋದನ್ನು ಗೊತ್ತಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೊಂಡ್ರೆ ತುಂಬಾ ಹೆಲ್ದಿಯಾದಂಥ ದೋಸೆ ರೆಡಿ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ಮತ್ತೆ ಮುಂದೆ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thanks for watching.